ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಗ್ರಾಮೀಣ ಭಾಗದಲ್ಲಿ ಜನರಿಗೆ ರಸ್ತೆ ಸುರಕ್ಷತೆ ಹಾಗೂ ಹೆಲ್ಮೆಟ್ ಕುರಿತು ನಾಗರಿಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ರಾಯಚೂರು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪೊಲೀಸರಿಗೆ ರಸ್ತೆ ಸುರಕ್ಷತೆಯ ಕುರಿತು ಸಭೆಯನ್ನು ಮಾಡಿ ಹೆಲ್ಮೆಟ್ ಕುರಿತು ಜಾಗೃತಿ ಮೂಡಿಸಲು ಕರೆ ಕೊಟ್ಟಿದ್ದಾರೆ. ಶಕ್ತಿನಗರ ರಸ್ತೆ ಕಿರಿದಾಗಿರುವುದರಿಂದ ಹೆಚ್ಚು ಅಪಘಾತಗಳು ಸಂಭವಿಸುತ್ತಿವೆ. ಪೊಲೀಸ್ ವರದಿಗಳನ್ನು ಗಮನಿಸಿದರೆ ಹೆಚ್ಚಿನ ಪ್ರಕರಣಗಳಲ್ಲಿ ಬೈಕ್ ಸವಾರರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪಿದ್ದಾರೆ. ಯಾಕೆಂದರೆ ಅವರು ಹೆಲ್ಮೆಟ್ ಹಾಕಿಕೊಳ್ಳುತ್ತಿಲ್ಲ. ಹೆಲ್ಮೆಟ್ ಎಂದರೆ ಜೀವನ ವಾಹನದ ಯಂತ್ರ ಇದ್ದಂತೆ. ದೇಹದ ಇತರೆ ಭಾಗಗಳಿಗೆ ಪೆಟ್ಟಾದರೆ ಚಿಕಿತ್ಸೆಗಳನ್ನು ಪಡೆಯಬಹುದು, ಆದರೆ ತಲೆಗೆ ಏಟಾದರೆ ಅದು ಪ್ರಾಣಕ್ಕೆ ಅಪಾಯವನ್ನು ತಂದೊಡ್ಡುತ್ತದೆ. ಸರ್ಕಾರ ಹೆಲ್ಮೆಟ್ ಹಾಕಿಕೊಳ್ಳೋಕೆ ಹೇಳೋದು ದಂಡ ವಸೂಲಿ ಮಾಡೋದಕ್ಕಲ್ಲ, ಸವಾರರ ಜೀವ ಉಳಿಸುವುದಕ್ಕೆ. ನಾವು ನಿಮಗೆ ದಂಡ ಹಾಕಬೇಕು, ನೀವು ದಂಡದಿಂದಲೇ ಸರ್ಕಾರ ನಡೆಯುತ್ತೆ ಎಂದು ಭಾವಿಸಬೇಡಿ. ಬಹುತೇಕ ದ್ವಿಚಕ್ರ ವಾಹನ ನಡೆಸುವವರು ಉದ್ಯೋಗಿಗಳು, ಮನೆಯ ಜವಾಬ್ದಾರಿಯನ್ನು ಹೊತ್ತವರು. ನಿಮಗೆ ಜೀವಕ್ಕೆ ಅಪಾಯ ಆದರೆ ಕುಟುಂಬದ ಗತಿ ಏನು? ಹಾಗಾಗಿ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುವಂತೆ ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ.
ಈಗ ನೋಡಿ, ಎಲ್ಲರಿಗೂ ಹೇಳೋದೊಂದೇ, ನಾವು ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಯಿಂದ ರಾಯಚೂರು ಪೊಲೀಸರು ನಾವು, ಹೌದಾ? ಇತ್ತೀಚೆಗೆ ಮಾನ್ಯ ಡಿ ಸಿ ಸಾಹೇಬರು ಮತ್ತು ಎಸ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ಒಂದು ರಸ್ತೆ ಸುರಕ್ಷತಾ ಮೀಟಿಂಗ್ ಅಂತ ತಗೊಂಡಿದ್ದಾರೆ, ರೋಡ್ ಸೇಫ್ಟಿ ಮೀಟಿಂಗ್. ಆ ಮೀಟಿಂಗಲ್ಲಿ ಏನು ಹೇಳಿದ್ದಾರೆ ಅಂದರೆ, ಡಿ ಸಿ ಅವರು ಎಸ್ ಪಿ ಅವರು ಇತ್ತೀಚೆಗೆ ನಮ್ಮ ಈ ರಾಯಚೂರು ಶಕ್ತಿನಗರ ರೋಡಲ್ಲಿ ರಸ್ತೆ ಸ್ವಲ್ಪ ಕಿರಿದಾಗಿರೋದ್ರಿಂದ ಹೆಚ್ಚಿನ ರೀತಿಯ ರಸ್ತೆ ಅಪಘಾತಗಳು ಆಗ್ತಾ ಇದ್ದಾವೆ, ಬೇರೆ ಬೇರೆ ಕಡೆ ಆಗ್ತಾ ಇದ್ದಾವೆ. ನಮ್ಮಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥ ನಾವು ಕೇಸಸ್ಗಳನ್ನು ನೋಡಿದರೆ ಸಾಕಷ್ಟು ಪ್ರಕರಣಗಳಲ್ಲಿ ಬೈಕ್ ಸವಾರರೇ ಸಾವನ್ನಪ್ತಾ ಇದ್ದಾರೆ. ಯಾಕೆ ಅಂದ್ರೆ ಹೆಲ್ಮೆಟ್ ಹಾಕೊಳ್ತಾ ಇಲ್ಲ. ಹೆಲ್ಮೆಟ್ ಹೆಂಗಂದ್ರೆ ಇಡೀ ದೇಹ ನಾವು ಒಂದು ವೆಹಿಕಲ್ ಅಂತ ಕನ್ಸಿಡರ್ ಮಾಡಿದ್ರೆ ಬ್ರೈನ್ ಅನ್ನೋದು ಒಂದು ಇಂಜಿನ್ ಇದ್ದಂಗೆ ಇದೆ, ಅರ್ಥ ಆಯ್ತಾ? ನಿಮಗೆ ಕೈ ಫ್ರಾಕ್ಚರ್ ಆದ್ರೆ ರಿಪೇರಿ ಮಾಡ್ಬೋದು, ಕಾಲು ಫ್ರಾಕ್ಚರ್ ಆದ್ರೆ ರಿಪೇರಿ ಮಾಡ್ಬೋದು, ಕಾಲು ಕೈ ದೇಹದ ಯಾವುದೇ ಭಾಗಗಳಾದ್ರೆ ಅದನ್ನ ನಾವು ಚೇಂಜ್ ಮಾಡಿ ಹಾಕ್ಬೋದು. ಆದ್ರೆ ತಲೆಗೆ ಏನಾದ್ರೂ ಗಾಯ ಆಗಿ ಪೆಟ್ಟಾಯ್ತು ಅಂದ್ರೆ ಮನುಷ್ಯ ರಿಕವರಿ ಆಗೋದು ಕಷ್ಟ. ಸರ್ಕಾರ ಹೆಲ್ಮೆಟ್ ಹಾಕು ಅಂತ ಹೇಳೋದು ದಂಡ ವಸೂಲಿ ಮಾಡೋಕ್ಕಲ್ಲ, ಇದು ಮನುಷ್ಯನ ಜೀವ ಉಳಿಸಲಿಕ್ಕೆ. ನಾವು ನಿಮಗೆ ಫೈನ್ ಹಾಕ್ಬೇಕು, ಸರ್ಕಾರಕ್ಕೆ ನೀವು ಕೂಡ ಹಣದಿಂದ ಸರ್ಕಾರ ನಡೀತು, ಆ ಥರ ಅಲ್ಲ ಉದ್ದೇಶ ಇದು. ಜನ ಜೀವವನ್ನ ಕಳ್ಕೋಬಾರ್ದು. ಈಗ ನೀವೆಲ್ಲ ಮನೆಯಿಂದ ಹೊರಗೆ ಬಂದಿದ್ರ ಅಂದ್ರೆ ನೀವೆಲ್ಲ ಕೆಲಸ ಮಾಡ್ತಾ ಇರ್ತೀರಾ, ನೀವು ಸಂಪಾದನೆ ಮಾಡಿದ್ರೆ ನಿಮ್ ಕುಟುಂಬ ನಡೀತೈತಿ, ಹೌದಾ? ನೀವು ಸಂಪಾದನೆ ಮಾಡಿದ್ರೆ ನಿಮ್ ಕುಟುಂಬ ನಡೆಯೋದು. ನಿಮಗೆ ಏನಾದ್ರು ತೊಂದರೆ ಆದ್ರೆ, ನಿಮಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಿಮ್ ಮನೆ ಪರಿಸ್ಥಿತಿ ಹೆಂಗಿದೆ ಅಂತ ಆಲೋಚನೆ ಮಾಡಿ, ಅರ್ಥ ಆಯ್ತಾ? ದಯವಿಟ್ಟು ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋಬೇಕು. ಒಂದ್ ವೇಳೆ.